ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇಂದಿನ ಮೆಣಸಿನಕಾಯಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಹಸಿ ಮೆಣಸಿನಕಾಯಿಯ ರೇಟು ಎಷ್ಟನ್ನು ಹೊಂದಿದೆ ಅಂತ ನೋಡ್ಕೊಂಬರೋಣ ಬನ್ನಿ ರೈತರೇ. ಇಂದು ಹಸಿ ಮೆಣಸಿನಕಾಯಿಯ ಬೆಲೆಯನ್ನು ನೋಡುವುದಾದರೆ, ಒಂದು ಕ್ವಿಂಟಲ್ಗೆ ವಿಜಯಪುರದಲ್ಲಿ ಹತ್ತು ಕೆ ಜಿಗೆ, ಸಾರಿ, ಹತ್ತು ಕೆ ಜಿ ಹಸಿಮೆಣಸಿನಕಾಯಿಗೆ ನೂರ ಎಂಬತ್ತು ರೂಪಾಯಿದಿಂದ ಎರಡು ನೂರ ಐವತ್ತು ರೂಪಾಯಿ ಹತ್ತು ಕೆ ಜಿ ಬ್ಯಾಗ್ಗೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ನೋಡಬಹುದು, ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಹಸಿಮೆಣಸಿನಕಾಯಿಗೆ ಮುನ್ನೂರು ರೂಪಾಯಿದಿಂದ ಮುನ್ನೂರ ಹತ್ತು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಬದಾಮಿ ಮಾರುಕಟ್ಟೆಯಲ್ಲಿ ಒಂದು ಹತ್ತು ಕೆ ಜಿಯ ಹಸಿಮೆಣಸಿನಕಾಯಿ ರೇಟು ಎರಡು ನೂರ ನಲವತ್ತು ರೂಪಾಯಿದಿಂದ ಮೂರುನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಬಾಗಲಕೋಟೆಯಲ್ಲಿ ಹತ್ತು ಕೆ ಜಿ ಹಸಿಮೆಣಸಿನಕಾಯಿ ಬ್ಯಾಗ್ಗೆ ಎರಡು ನೂರ ಇಪ್ಪತ್ತು ರೂಪಾಯಿದಿಂದ ಮುನ್ನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ಹತ್ತು ಕೆ ಜಿ ಹಸಿಮೆಣಸಿನಕಾಯಿ ಬ್ಯಾಗ್ಗೆ ಎರಡು ನೂರ ಇಪ್ಪತ್ತು ರೂಪಾಯಿದಿಂದ ಎರಡು ನೂರ ಅರವತ್ತು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಬೆಳಗಾವಿ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಹಸಿಮೆಣಸಿನಕಾಯಿ ಬ್ಯಾಗ್ಗೆ ಎರಡು ನೂರು ರೂಪಾಯಿದಿಂದ ಎರಡು ನೂರ ಎಪ್ಪತ್ತು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ರಾಯಚೂರು ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಹಸಿಮೆಣಸಿನಕಾಯಿ ಬ್ಯಾಗ್ಗೆ ನೂರ ಎಂಬತ್ತು ರೂಪಾಯಿದಿಂದ ಎರಡು ನೂರ ನಲವತ್ತು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಇದು ಇಂದಿನ ಹಸಿಮೆಣಸಿನಕಾಯಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.